ಅಣ್ಣಿಗೇರಿ ತಾಲೂಕಿನ ಭದ್ರಾಪುರ ಗ್ರಾಮದ ಹೆಮ್ಮೆಯ ರೈತ ಹಾಗೂ ಗಾಯಕ ಬಸವರಾಜ್ ಈರಪ್ಪ ಕುಂಬಾರ ವಿಶೇಷವಾಗಿ ರೈತನ ಗೋಳಿನ ಬಗ್ಗೆ ಗೀತೆಯನ್ನು ರಚಿಸಿ ಗಾಯನವನ್ನ ಮಾಡಿದ್ದಾರೆ. ಈ ಗೀತೆ ಹಿಂದಿನ ದಿನಮಾನಗಳಲ್ಲಿ ರೈತರಿಗೆ ಹೆಣ್ಣು ಕೊಡಲು ಹಿಂದೇಟು ಹಾಕುವ ಹಾಗೂ ಸರ್ಕಾರಿ ಉದ್ಯೋಗದಲ್ಲಿ ಇರುವವರ ಕುರಿತು ಮತ್ತು ವಾಸ್ತವ ಸ್ಥಿತಿ ಬಗ್ಗೆ ಸುಂದರ ಪದಗಳ ರಚನೆ ಮಾಡಿ ತಮ್ಮದೇ ಶೈಲಿಯಲ್ಲಿ ಹಾಡು ಹಾಡುವ ಮೂಲಕ ರೈತ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಬಲ್ಲ ಎಂಬುದಕ್ಕೆ ಗಾಯಕ ಬಸವರಾಜ್ ಮಾದರಿಯಾಗಿದ್ದಾರೆ. ಇನ್ನು ಈ ವಿಡಿಯೋ ಕರ್ನಾಟಕದಾದ್ಯಂತ ಹಲ್ಚಲ್ ಎಬ್ಬಿಸಿದೆ.
ರೈತನ ಮಕ್ಕಳಿಗೆ ಕನ್ಯೆ ಹುಡುಕುವುದು ಬಾಳ ಕಷ್ಟವಾತು, ಈ ಗೋಳ ಕೇಳುವರಿಲ್ಲದಾತು. ರೈತನ ಮಕ್ಕಳಿಗೆ ಕನ್ಯೆ ಹುಡುಕುವುದು ಬಾಳ ಕಷ್ಟವಾತು, ಈ ಗೋಳ ಕೇಳುವರಿಲ್ಲದಾತು. ರೈತನ ರೈತನ ಮಕ್ಕಳಿಗೆ ಬೆಲೆ ಇಲ್ಲದಾತು, ಕಲಿಯುಗದಾಗ ಕನ್ಯೆ ಸಿಗದಾತು. ರೈತನ ಮಕ್ಕಳಿಗೆ ಬೆಲೆ ಇಲ್ಲದಾತು, ಕಲಿಯುಗದಾಗ ಕನ್ಯೆ ಸಿಗದಾತು. ದೇಶದ ಬೆನ್ನೆಲ ಬಂತು, ರೈತಗ ಅಂತಾರ್ ಮನ್ಯಾಗ ಕುಂತು. ದೇಶದ ಬೆನ್ನೆಲ ಬಂತು, ರೈತಗ ಅಂತಾರ್ ಮನ್ಯಾಗ ಕುಂತು. ಎಲ್ಲರೂ ಹೇಳುತ್ತಾರ ಮನೆಯಾಗ ಕುಂತು, ರೈತಗ ಎಲ್ಲಿ ಬೆಲೆ ಇಲ್ಲದಾತು. ರೈತನ ಕಿಮ್ಮತ್ತು, ರೈತನ ಕಿಮ್ಮತ್ತು ಎಣ್ಣ, ರೈತನ ಕಿಮ್ಮತ್ತು ನೌಕರಿದಾರರಿಗೇನ ಗೊತ್ತು. ರೈತನ ಕಿಮ್ಮತ್ತು ನೌಕರಿದಾರರಿಗೇನ ಗೊತ್ತು. ರೈತನ ಮಕ್ಕಳಿಗೆ ಕನ್ಯೆ ಹುಡುಕುವುದು ಬಾಳ ಕಷ್ಟವಾತು. ಈ ಗೋಳ ಈ ಗೋಳ ಕೇಳುವರಿಲ್ಲದಾತು.
ಹ್ಮ್.